ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಅಪ್ಪನ ಕೈಗೆ ಸಿಕ್ಕಿಬಿದ್ದ ಕಳ್ಳ ತಾಂಡವ್. ಆ ಕಡೆ ಭಾಗ್ಯ ಭಗಾಯ ನಡುವೆ ಇರುವ ವ್ಯತ್ಯಾಸ ಭಾಗ್ಯಗೆ ಅರಿವಾಯ್ತಾ? ಪಾನ್ ಶರ್ಟ್ ಹಾಕೊಂಡು ರೆಡಿ ಆಗಬಿಟ್ಲ ಭಾಗ್ಯ. ಆ ಕಡೆ ಕುಸ್ಮಾ ಭರಾಟೆ ಹೇಗಿದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಅಪ್ಪ ಕುತ್ಕೊಂಡಿರ್ತಾರೆ. ಇದೇ ಸರಿಯಾದ ಸಮಯ, ಯಾರೂ ಮನೆಯಲ್ಲಿಲ್ಲ, ಈ ಒಂದು ಟೈಮ್ನ ಯೂಸ್ ಮಾಡಿಕೊಂಡು ಇನ್ವಿಟೇಷನ್ ಕಾರ್ಡ್ನ ಎತ್ಕೊಂಡ್ಬಿಡ್ಬೇಕು ಅಂತ ಹೇಳಿ ಅಮ್ಮನ ರೂಮ್ಗೆ ಹೋಗೋಣ ಅಂತ ಸ್ಕೆಚ್ ಹಾಕೋತಾರೆ. ಅದ್ರ ನಡುವೆ ಈ ಕಡೆ ತಂದೆ ನಾನು ಹೊರಗಡೆ ಹೋಗಿ ಬರ್ತೀನಪ್ಪ ಅಂತ ಕೂಡ ಹೇಳ್ತಾರೆ. ನಂತರ ಹೊರಗಡೆ ಕೂಡ ಹೋಗೋಕೆ ಹೋಗ್ತಾರೆ. ನಂತರ ತಾಂಡವ್, ಓ ಮೈ ಗಾಡ್ ದೇವ್ರೆ, ಒಂದು ಒಳ್ಳೆ ಅವಕಾಶನ ಮಾಡಿಕೊಟ್ಟೆ. ಈ ಟೈಮ್ನ ನಾನೇನಾದರೂ ಮಿಸ್ ಮಾಡಿಕೊಂಡ್ರೆ ನನ್ನಂಥ ದಡ್ಡ ಯಾರೂ ಇಲ್ಲ. ಅಪ್ಪ ಅಂತೂ ಹೇಗೋ ಮನೇಲಿಲ್ಲ, ಈ ಕಡೆ ಅಮ್ಮನೂ ಮನೆಗಿಲ್ಲ. ಈ ಕಡೆ ಫೈನಲಿ ರೂಮ್ಗೆ ಹೋಗಿ ಕಬೋರ್ಡ್ನ ಓಪನ್ ಮಾಡಿದ್ದೆ, ಇನ್ವಿಟೇಷನ್ ಕಾರ್ಡ್ನ ಎತ್ಕೊಂಡೇ ಬಿಡಬೇಕು, ಒಳ್ಳೆಯ ಅವಕಾಶ ಸಿಕ್ಕಿದೆ, ಇದನ್ನು ಮಿಸ್ ಮಾಡ್ಕೊಳ್ಳೋ ಟೈಮೇ ಇಲ್ಲ ಅಂತ ಅಂದ್ಕೊಂಡಿದ್ದೆ. ರೂಮ್ಗೆ ಹೋಗ್ತಾರೆ. ಅಮ್ಮನ ರೂಮ್ಗೆ ಹೋಗಿ ಕಬೋರ್ಡ್ ಓಪನ್ ಮಾಡ್ತಿದ್ದಾರೆ. ಅಬ್ಬಬ್ಬ, ಕಬೋರ್ಡ್ ಓಪನ್ನೇ ಆಗ್ತಿಲ್ಲ. ಕುಸುಮ ಅವರು ಲಾಕ್ ಹಾಕೊಂಡ್ಬಿಟ್ಟಿದ್ದಾರೆ. ಏನಪ್ಪ ಮಾಡೋದು, ಕಬೋರ್ಡ್ ಓಪನ್ ಆಗ್ತಿಲ್ವಲ್ಲ ಅಂತ ಓಪನ್ ಮಾಡೋಕೆ ಟ್ರೈ ಮಾಡ್ತಾರೆ ಮಾಡ್ತಾರೆ. ಆ ನಂತರ ಅರಿವಾಗುತ್ತೆ ಲಾಕ್ ಆಗಿದೆ, ಎಲ್ಲಿದೆ ಕೀ ಅನ್ನೋದನ್ನ ಹುಡುಕ್ಬೇಕು ಅಂತ. ಅಷ್ಟರಲ್ಲಿ ಮತ್ತೆ ಓಪನ್ ಮಾಡೋ ಟೈಮಲ್ಲಿ ಈ ಕಡೆ ಅಪ್ಪ ಬರ್ತಾರೆ. ಅಪ್ಪ ಬಂದಿದ್ದೆ, ಏನು ಮಾಡ್ತಿದ್ಯಾ ತಾಂಡವ್, ಕಬೋರ್ಡ್ ಏನು ಓಪನ್ ಮಾಡ್ತಿದ್ಯಾ ಅಂತ ಧರ್ಮ ಅಂಕಲ್ ಕೇಳೇ ಬಿಡ್ತಾರೆ. ನಂತರ ಈ ಕಡೆ ತಾಂಡವ್ ಬೆಕ್ಕಸ ಬೆರಗಾಗಿ ಹಾಗೆ ಸ್ಟನ್ ಆಗಿ ನಡುಕ ಶುರು ಆಗ್ಬಿಡುತ್ತೆ. ಅದು ಅಪ್ಪ ಅದು ಅಪ್ಪ ಅಂತಿರ್ತಾರೆ. ಏನಪ್ಪ ಮಾಡ್ತಿದ್ಯಾ, ನಮ್ಮ ರೂಮಲ್ಲಿ ಏನು ಕೆಲಸ, ಕಬೋರ್ಡ್ ಯಾಕೆ ಓಪನ್ ಮಾಡ್ತಿದ್ಯಾ, ಕೀ ಹುಡುಕ್ಬೇಕು ಅಂತ ಯಾಕೆ ಹೇಳ್ತಿದ್ದೆ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ ಬೆವ್ತು ಹೋಗ್ತಿದ್ದಾರೆ. ನಂತರ ಆ ಕಡೆ ಭಾಗ್ಯ ತುಂಬ ತಡವಾಗಿ ರೆಸ್ಟೋರೆಂಟ್ಗೆ ಹೋಗಿದ್ದಾರೆ. ಆ ಕಡೆ ಆಲ್ರೆಡಿ ಓರಿಯೆಂಟೇಷನ್ ಶುರುವಾಗಿದೆ, ಎಲ್ಲ ಕೂಡ ಮಾತಾಡ್ತಿದ್ದಾರೆ. ಮ್ಯಾನೇಜರ್ ಬರ್ತಿದ್ದಾಗೆ ನೀವು ಯಾಕ್ರಿ ಲೇಟಾಗಿ ಬಂದಿದ್ರಾ ಅಂತ ಇಂಗ್ಲೀಷಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ನೀವೇ ಅಲ್ವಾ ಭಗಾಯ ಅಂತಿದ್ರೆ ಯಾಕೆ ಇವರೆಲ್ಲ ನನ್ನ ಭಗಾಯ ಭಗಾಯ ಅಂತ ಕರೀತಿದ್ದಾರೆ ಅಂತ ಭಾಗ್ಯ ತಲೆಯಲ್ಲಿ ಓಡ್ತದೆ. ಅದು ನಾನು ಅಂತ ಶುರು ಮಾಡ್ತಿದ್ದಾಗೆ ಯಾಕೆ ಲೇಟಾಗಿ ಬಂದಿದ್ರ, ಫಸ್ಟ್ ಡೇನೇ ಯಾರು ಈ ರೀತಿ ಲೇಟಾಗಿ ಬರ್ತಾರೆ, ಟೈಮ್ ಸೆನ್ಸ್ ಇರಬೇಕಲ್ವಾ, ಟೈಮ್ ಪಿಕಪ್ ಮಾಡಬೇಕಲ್ವಾ ಅಂತ ಕೇಳ್ತಿದ್ರೆ ಈ ಕಡೆ ಭಾಗ್ಯ ಕನ್ನಡದಲ್ಲಿ ಅದು ಸರ್ ನನಗೆ ತಡವಾಗೋಯ್ತು ಅಂದಾಗ ನಿಮಗೆ ಕನ್ನಡ ಬರತ್ತಾ ಅಂತ ಮ್ಯಾನೇಜರ್ ಕೇಳ್ತಾರೆ. Because ಭಗಾಯ ಅನ್ನೋರಿಗೆ ಕನ್ನಡ ಹೇಗೆ ಬರೋಕ್ಕೆ ಸಾಧ್ಯ, ಅವ್ರೇನೇ ಇದ್ರು ನಾರ್ತ್ ಇಂಡಿಯನ್ ಆಗಿರ್ತಾರೆ ಅಂತ. ಹೌದು, ನನಗೆ ಚೆನ್ನಾಗಿ ಕನ್ನಡ ಬರತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಹಿತ ಕೂಡ ಇದ್ದಾಳೆ. ಜೊತೆಗೆ ಮತ್ತೆ ಇದೆಲ್ಲ ರಿಪೀಟ್ ಆಗಬಾರ್ದು, ಈ ರೀತಿ ರಿಪೀಟ್ ಆಗೋಂಗಿಲ್ಲ ಅಂತ ಹೇಳ್ತಿದ್ದಾರೆ ಇಂಗ್ಲೀಷಲ್ಲಿ. ನಂತರ ನಾನು ಭಾಗ್ಯ ಅಂತ ಹೇಳೋಕೆ ಟ್ರೈ ಮಾಡಿದ್ರೆ ಇಲ್ಲಿ ಮ್ಯಾನೇಜರ್ ಅದಕ್ಕೆ ಅವಕಾಶನೇ ಕೊಡಲ್ಲ. ನಂತರ ಈ ಕಡೆ ಹಿತ ಅಲ್ಲಿಂದ ಎಸ್ ಎಸ್ ಅಂತ ಹೇಳಿ ಅಂತ ಹೇಳ್ಕೊಡ್ತಾರೆ. ಎಸ್ ಎಸ್ ಅಂತ ಹೇಳ್ತಾರೆ. ಸರಿ ಬಂದು ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ನಂತರ ಈ ಒಂದು ರೆಸ್ಟೋರೆಂಟಲ್ಲಿ ಟೈಮ್ ಸೆನ್ಸ್ ಇರಬೇಕು, ಜೊತೆಗೆ ಕಸ್ಟಮರ್ನ ತುಂಬ ಚೆನ್ನಾಗಿ ಟ್ರೀಟ್ ಮಾಡಬೇಕು ನೀವೆಲ್ಲ. ಇದನ್ನೆಲ್ಲ ನಿಮ್ಮ ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸಲ್ಲಿ ಹಾಗೆ ಇಂಟರ್ನ್ಶಿಪ್ಪಲ್ಲಿ ನೀವು ಕಲ್ತ್ಕೊಂಡಿರ್ತಾರೆ. ಅದನ್ನೆಲ್ಲ ನಾನು ಹೇಳುವ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಆದರೆ ತುಂಬ ಡಿಸಿಪ್ಲಿನ್ ಆಗಿರಬೇಕು ಈ ಹೋಟೆಲ್ಗೆ, ಅದರದ್ದೇ ಆದ ಪ್ರೆಸ್ಟೀಜ್ ಇದೆ, ಅದನ್ನೆಲ್ಲ ಕಾಪಾಡ್ಕೊ ಬರಬೇಕಾಗತ್ತೆ. ತಗೊಳ್ಳಿ ನಿಮ್ಮದು ಡ್ರೆಸ್ಸಿಂಗ್ ಅಂತ ಹೇಳಿ ಎಲ್ಲರಿಗೂ ಕೂಡ ಡ್ರೆಸ್ನ ಎಲ್ಲ ಕೊಡ್ತಾರೆ. ಇದನ್ನ ನೋಡಿದ್ದೆ ಏನಪ್ಪ ಇದು ಅಂತ ಅಂದ್ಕೊಂಡು ಭಾಗ್ಯ ಓಪನ್ ಮಾಡಿ ಶಾಕ್ ಆಗ್ತಿದ್ದಾಳೆ. Because shirt ನೋಡಿದ ತಕ್ಷಣ ಇದನ್ನೆಲ್ಲ ನಾನು ಹಾಕೋಬೇಕಾ ಅಂತ ಅನ್ನಿಸ್ತದೆ. ಫೈನಲಿ ಇಲ್ಲಿ ಹಿತ ಮತ್ತು ಭಾಗ್ಯ ಬರ್ತಾರೆ. ಇದನ್ನು ನಾವು ಹಾಕೊಳ್ಳೇಬೇಕಾ ಅಂದಾಗ, ಏನು ನಾನು ನಿಮ್ಗೆ ತುಂಬ ಡೀಸೆಂಟು, ತುಂಬ ರಿಸರ್ವ್ಡ್ ಅಂತ ಅಂದ್ಕೊಂಡಿದ್ದೆ, ನೀವು ಕೂಡ ಎಷ್ಟು ಚೆನ್ನಾಗಿ ತಮಾಷೆ ಮಾಡ್ತೀರಾ, ಏನಿದೆಲ್ಲ ನಿಮಗೂ ಕೂಡ ಗೊತ್ತಿರುತ್ತಲ್ವ ಇದನ್ನೆಲ್ಲ ಹಾಕ್ಕೊಳ್ಳೇಬೇಕಂತ. ಹೋಟೆಲ್ ಮ್ಯಾನೇಜ್ಮೆಂಟ್ ಇಂಟರ್ನ್ಶಿಪ್ಪಲ್ಲೆಲ್ಲ ಇದೆಲ್ಲ ಹೇಳ್ಕೊಟ್ಟಿರ್ತಾರಲ್ವ, ಹೇಗಿರಬೇಕು ಹೇಗಿರತ್ತೆ ಅಂತ ಅಂತ ಹೇಳ್ತಿದ್ರೆ, ಹೋಟೆಲ್ ಮ್ಯಾನೇಜ್ಮೆಂಟ್ ಇಂಟರ್ನ್ಶಿಪ್ ಏನು ಹೇಳ್ತಿದ್ರ ಅಂತ ಭಾಗ್ಯ ಹೇಳ್ತಾರೆ. ಈ ಕಡೆ ತುಂಬ ತಮಾಷೆ ಮಾಡಬೇಡಿ ಅಂತಿದ್ದಾರೆ. ಜೊತೆಗೆ ನೀವೆಲ್ಲಿ ಚೇಂಜ್ ಮಾಡ್ತೀರಾ ಅಂತ ಕೇಳ್ತಿರುವಷ್ಟರಲ್ಲಿ ಈ ಕಡೆ ನೀವಿಲ್ಲಿ ಚೇಂಜ್ ಮಾಡ್ಕೊಳ್ಳಿ, ನಾನು ಆ ಕಡೆ ಚೇಂಜ್ ಮಾಡ್ಕೋತೀನಿ ಅಂತ ಹಿತ ಹೇಳಿ ಹೋಗ್ತಾರೆ. ನಂತರ ಈ ಕಡೆ ಭಾಗ್ಯ ಡ್ರೆಸ್ನ ಚೇಂಜ್ ಮಾಡಿಕೊಂಡು ಆ ಒಂದು ಹೋಟೆಲ್ ಪ್ಯಾಂಟ್ ಶರ್ಟ್ ಕೋಟನ್ನು ಹಾಕೋತಿದ್ದಾರೆ, ಸೂಟನ್ನು. ನಂತರ ಆ ಕಡೆ ಕುಸುಮ ಅವರು ಅಡುಗೆ ಮನೆಗೆ ಹೋಗಿದ್ದಾರೆ. ಅಡುಗೆ ಮನೇಲಿ ಅಡುಗೆ ಮಾಡೋದು ಬಿಟ್ಟು ಕ್ಲೀನ್ ಮಾಡಿ ಮೊದಲು ಎಷ್ಟು ಸತಿ ಹೇಳಿದ್ದು, ಅವತ್ತೇ ಹೇಳಿಲ್ವಾ ನಾನು ಅಡುಗೆ ಮಾಡ್ಬೇಕಾದ್ರೆ ಎಲ್ಲ ಅಚ್ಚುಕಟ್ಟಾಗಿರಬೇಕು ಅಂತ, ಕ್ಲೀನ್ ಮಾಡು ಕ್ಲೀನ್ ಮಾಡು ಅಂತ ಹೇಳ್ತಿದ್ರೆ ಅವನ್ನೆಲ್ಲ ಕ್ಲೀನ್ ಮಾಡಲ್ಲ, ಓನರ್ ಹೇಳಿದ್ರೆ ಕ್ಲೀನ್ ಮಾಡೋದು, ನೀವು ಹೇಳಿದ್ರೆ ಯಾಕೆ ಕ್ಲೀನ್ ಮಾಡಬೇಕು ಅಂತ ಇನ್ನೊಂದು ಅಂಕಲ್ ಎಂಟ್ರಿ ಆಗಿದಾರಲ್ವ ಟೀ ಮಾಡೋರು, ಅವರು ಹೇಳ್ತಿದ್ದಾರೆ ನಾನು ನಿನ್ನನ್ನು ಕೇಳ್ದ, ನಾನು ಅವ್ರನ್ನ ಕೇಳ್ತಿದ್ದೀನಿ, ಅವ್ರನ್ನ ಕ್ಲೀನ್ ಮಾಡು ಅಂತಿದ್ದೀನಿ, ನೀನು ಯಾಕೆ ಮಧ್ಯಕ್ಕೆ ಮೂಗು ತೂರ್ಸ್ಕೊಂಡು ಬರ್ತಾ ಇದೆಯಾ, ಸುಮ್ಮನೆ ನನ್ನ ಅಡುಗೆ ಮನೇಲಿ ಕೆಣಕ್ಬೇಡ ಅಂತ ಹೇಳ್ತಿದ್ದಾರೆ. ನಂತರ ಅಷ್ಟರಲ್ಲಿ ಓನರ್ ಬರ್ತಾರೆ. ಓನರ್ ಬರ್ತಿದ್ದಾಗೆ ಏನಮ್ಮ ಇದೆಲ್ಲ ಆಯ್ತಾ, ಸಾವಿಗೆ ಮತ್ತು ರಸಾಯನ ಅವತ್ತು ಮಾಡಿಕೊಟ್ಟಿದ್ರಲ್ಲ ಅವತ್ತು ಸಾವಿಗೆ, ಅದನ್ನು ಬೇಗ ಮಾಡಮ್ಮ ಅಂತ ಹೇಳ್ತಿದ್ರೆ, ಮಾಡ್ತೀನಿ ಸರ್ ಅಂತ ಹೇಳ್ತಿದ್ದಾರೆ. ಎಲ್ಲಿ ಸರ್ ಮಾಡ್ತಾರೆ, ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಅಂದ್ಕೊಂಡು ಕುತ್ಕೊಂಡಿದ್ದಾರೆ ಹೆಂಗಸು ಅಂತ ಹೇಳ್ತಿದ್ದಾರೆ. ಅವರು ಅದೆಲ್ಲ ನೋಡ್ಕೋತಾರಮ್ಮ, ನೀನು ಕ್ಲೀನ್ ಅಡುಗೆ ಮಾಡಿಬಿಡು ಅಂದಾಗ ನೀವೇನು ಯೋಚನೆ ಮಾಡಬೇಡಿ ಸರ್ ಅಂತ ಹೇಳ್ತಾರೆ. ಜೊತೆಗೆ ಅಡುಗೆ ಮನೆ ನನ್ನ ಜವಾಬ್ದಾರಿ, ನಾನು ನೋಡ್ಕೋತೀನಿ, ನೀನು ಮೂಗ್ ತೂರಿಸ್ಬೇಡ ಅಂತ ಹೇಳ್ತಿದ್ದಾರೆ ಆ ಅಂಕಲ್ಗೆ. ಜೊತೆಗೆ ನೀವೆಲ್ಲ ಕ್ಲೀನ್ ಮಾಡಿ ಅಂತ ಹೇಳಿ ನಂತರ ಕುಸುಮ ಆಂಟಿ ಬೇಗನೆ ಮಾಡ್ಕೊಡ್ತೀನಿ ಅಂತ ಓನರ್ಗೆ ಹೇಳಿ ಕಳಿಸ್ತಾರೆ. ನಂತರ ಈ ಕಡೆ ಆ ಒಂದು ಸ್ಟವ್ಗೆ ಕುಂಕುಮ ಇಟ್ಟು ಪೂಜೆ ಮಾಡಿ ನಂತರ ಅಡುಗೆ ಮಾಡೋಕೆ ಶುರು ಮಾಡ್ತಿದ್ದಾರೆ. ನಂತರ ಈ ಕಡೆ ಏನೇ ಅಮ್ಮ ಇದನ್ನು ತಂದೆ ಹೋಟೆಲ್ ಅಂತ ಅಧಿಕಾರ ಚಲಾಯಿಸ್ತಿದೆ, ಅಡುಗೆ ಮಾಡೋಕೆ ಬಂದಿದ್ಯೋ ನಮ್ಮ ಮೇಲೆ ಅಧಿಕಾರ ಚಲಾಯಿಸೋಕೆ ಬಂದಿದ್ಯೋ ಅಂತ ಅನ್ಕೋತಾರೆ. ನಂತರ ತುಂಬ ಚೆನ್ನಾಗಿ ಒತ್ಸಾವ್ಗೆ ಹಾಗೆ ಮಾವಿನ ಹಣ್ಣಿನ ರಸಾಯನ ಎಲ್ಲನೂ ಕೂಡ ಸಕ್ಕದಾಗಿ ತುಂಬ ಸೂಪರ್ಬಾಗಿ ಫಾಸ್ಟಾಗಿ ಪ್ರಿಪೇರ್ ಮಾಡ್ತಿದ್ದಾರೆ ಕುಸುಮ ಅವರು. ನಂತರ ಆ ಕಡೆ ಭಾಗ್ಯ ಡ್ರೆಸ್ನ ಹಾಕೋತಾರೆ, ತುಂಬ ಅನ್ಕಂಫರ್ಟಬಲ್ ಫೀಲ್ ಆಗ್ತಿದ್ದಾರೆ. ನಂತರ ಹಿತ ಆಯ್ತಾ ಆಯ್ತಾ ಅಂತ ಬರ್ತಾರೆ. ಓಪನ್ ಮಾಡ್ತಿದ್ದಾಗೆ ತುಂಬ ಸಖತ್ತಾಗಿ ಕಾಣಿಸ್ತಿದ್ರ ನೀವು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇನ್ನೊಬ್ಬ ಭಾಗ್ಯ ಕೂಡ ಬರ್ತಾರೆ. ಬರ್ತಿದ್ದಾಗೆ ನಿಮ್ಮ ಕಾಲೇಜಲ್ಲೇ ನಾನು ಕೂಡ ಓದಿದ್ದು, ನಿಮ್ಮ ಬಗ್ಗೆ ಎಲ್ಲ ಟೀಚರ್ಸ್ ಎಷ್ಟು ಹೊಗಳುತ್ತಾರೆ ಗೊತ್ತಾ, ನನಗೆ ಎಕ್ಸ್ಪೀರಿಯನ್ಸ್ ತುಂಬ ಜಾಬ್ ಎಕ್ಸ್ಪೀರಿಯನ್ಸ್ ಕಡಿಮೆ ಇದೆ, ಏನಾದರೂ ತಪ್ಪು ಮಾಡಿದ್ರೆ ನೀವೇ ಹೇಳ್ಕೊಡ್ಬೇಕು ಅಂತ ಹೇಳಿರ್ತಾರೆ. ಇದನ್ನೆಲ್ಲ ನೋಡಿದೆ ಹಿತ, ನೀವು ತುಂಬಾ ಫೇಮಸ್ ಅನ್ಸುತ್ತೆ, ನಿಮ್ಗೆ ಒಳ್ಳೆ ಫೇಮ್ ಇದೆ, ನಮ್ಮ ದೊಡ್ಡೋರ್ ನಂಬರ್ ನಮ್ಮ ಹತ್ರನೂ ಕೂಡ ಇಲ್ಲಿ ಅಂತ ಹೇಳಿ ನಂಬರ್ ಸೇವ್ ಮಾಡ್ಕೊಂಡಿರ್ತಾರೆ. ಜೊತೆಗೆ ಇದು ಯಾಕೋ ನಂಗೆ ಕಂಫರ್ಟಬಲ್ ಆಗ್ತಿಲ್ಲ, ತುಂಬ ಇಡ್ಸು ಮುಡ್ಸು ಆಗ್ತಿದೆ, ನನಗೆ ಯಾವಾಗಲೂ ಕೂಡ ಸೀರೆ ಉಟ್ಟೆ ಅಭ್ಯಾಸ, ಈ ಹೋಟೆಲ್ನಲ್ಲಿ ಇದೇ ಹಾಕ್ಕೋಬೇಕಾ ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ರ ನೀವು, ಇದೇ ಹಾಕೋಬೇಕಾ ಅಂತ ಹೇಳ್ತಿದ್ರಲ್ಲ, ತಮಾಷೆ ಮಾಡ್ತಿದ್ರ, ನಿಮ್ಗಿದೆಲ್ಲ ಗೊತ್ತಿರುತ್ತಲ್ವಾ ಅಂತ ಹಿತಾಗೆ ಅನುಮಾನ ಬರ್ತದೆ. ಜೊತೆಗೆ ಅನ್ಕಂಫರ್ಟಬಲ್ ಆಗಿ ನಡೀತಿದ್ದಾರೆ. ಅಷ್ಟರಲ್ಲಿ ಏನು ಮಾತಾಡ್ಕೊಂಡು ನಿಂತಿದ್ರ, ಅಲ್ಲಿ ಹೋಗಿ ವರ್ಕ್ನ ಮಾಡ್ತಾರೆ, ವರ್ಕಲ್ಲಿ ಎಂಗೇಜ್ ಆಗಬೇಕಾಗತ್ತೆ, ಕಸ್ಟಮರ್ಸ್ ಎಲ್ಲ ಇದ್ದಾರೆ, ಬೇಗ ಬೇಗ ಹೋಗಿ ಹೋಗಿ ಅಂತ ಹೇಳ್ಬಿಟ್ಟು ಮ್ಯಾನೇಜರ್ ಹೋಗ್ತಾರೆ ಈ ಕಡೆ, ಇನ್ನೇನು ಕೂಡ ಮಾತಾಡೋಕ್ಕಾಗಲ್ಲ. ನಂತರ ಈ ಕಡೆ ಹಿತ ಕೂಡ ಹೋಗ್ತಾರೆ, ಬನ್ನಿ ಅಂತ. ಈ ಕಡೆ ಭಾಗ್ಯಗೆ ನಡೆಯೋಕೆ ಆಗ್ತಿಲ್ಲ, ಜೊತೆಗೆ ಇಂಗ್ಲೀಷಲ್ಲಿ ಮಾತಾಡಬೇಕಾಗಿದೆ. ಇಂಗ್ಲೀಷಲ್ಲಿ ಮಾತಾಡಬೇಕಾ ಅಂತ ಕಸಿವಿಸಿ ಆಗ್ತಿದ್ದಾಳೆ. ಏನಪ್ಪ ಈ ಹೋಟೆಲ್ನಲ್ಲಿ ಯಾಕಪ್ಪ ಕೆಲಸ ಕೊಡಿಸಿದ್ರು, ಬೇರೆ ಹೋಟೆಲಲ್ಲಿ ಕೆಲಸ ಕೊಟ್ಟಿದ್ರೆ ಎಷ್ಟು ಅಚ್ಚುಕಟ್ಟಾಗಿರ್ತಿತ್ತು. ಏನು ಮಾಡಲಿ ಅಂತ ಭಾಗ್ಯ ಯೋಚನೆ ಮಾಡ್ತಿದ್ದಾಳೆ. ನಡೆಯೋಕ್ಕಾಗ್ತಿಲ್ಲ, ಜೊತೆಗೆ ಇಂಗ್ಲೀಷ್ ಬರ್ತಿಲ್ಲ. ಓ ಮೈ ಗಾಡ್, ಭಾಗ್ಯ ಕತೆ ಏನಾಗತ್ತೆ ಇಲ್ಲಿ? ಹಿತಾಗೂ ಹೇಳೋಕೆ ಹೋಗ್ತಾರೆ, ಅವಕಾಶ ಸಿಗಲೇ ಇಲ್ಲ ಹಿತಾಗೂ ಕೂಡ ಭಾಗ್ಯಗೆ ಹೇಳೋಕೆ. ಜೊತೆಗೆ ಏನಿದು ನನ್ನ ಕಾಲೇಜು ಇಂಟರ್ನ್ಶಿಪ್ ಅಂತಿದ್ದಾರೆ, ನಾನು ಏನೂ ಕೂಡ ಮಾಡೇ ಇಲ್ವಲ್ಲ, ಇವ್ರು ಏನು ಅನ್ಕೋತಿದ್ದಾರೆ ಅಂತ ಕೂಡ ಭಾಗ್ಯಗೆ ಕನ್ಫ್ಯೂಷನ್ ಆಗ್ತದೆ. ನಂತರ ಅಲ್ಲಿ ಅಪ್ಪ ಪ್ರಶ್ನೆ ಕೇಳ್ತಿದ್ದಾರೆ, ಈ ಕಡೆ ತಾಂಡವ್ಗೆ ಉತ್ತರ ಕೊಡೋಕ್ಕಾಗದೆ ಸಂಕಟ ಪಡ್ತಿದ್ರೆ, ಏನಪ್ಪ ಹುಡುಕ್ತಿದ್ಯಾ ಅಂತ ನಿನ್ನನ್ನೇ ಕೇಳ್ತಿರೋದು ಅಂದಾಗ, ಅದು ನಂದು ಕಾಸ್ಟ್ಲಿಯೆಸ್ಟು ಎಕ್ಸ್ಪೆನ್ಸಿವ್ ರಿಂಗ್ ಕಳವಾಗಿತ್ತು, ಅದಕ್ಕೋಸ್ಕರ ಹುಡುಕ್ತಿದ್ದೆ, ಎಲ್ಲ ಕಡೆ ಹುಡುಕ್ತೆ ಕಾಣಿಸ್ಲಿಲ್ಲ, ಅದಕ್ಕೆ ಇಲ್ಲಿರ್ಬೋದಾ ಅಂತ ಬಂದು ಹುಡುಕ್ತೆ ಅಂದಾಗ, ಏನಪ್ಪ ಇಲ್ಲಿರೋಕೆ ಹೇಗೆ ಸಾಧ್ಯ, ನೀನೆಲ್ಲಿಗೆ ಬರೋದೇ ಇಲ್ವಲ್ಲ, ನಮ್ಮಿಂದ ದೂರ ಆಗಿದೆ ಅಂದಮೇಲೆ ಇದೆಲ್ಲ ಇಲ್ಲೇ ಹೇಗಿರುತ್ತೆ ಅಂದಾಗ, ಬೈ ಮಿಸ್ ಆಗಿ ಬಂದಿರ್ಬೋದಲ್ವಪ್ಪ, ನಾನು ಹಳೆ ವಿಷಯ ಎಲ್ಲ ಕೆತ್ಕಿ ಮಾತಾಡೋಕೆ ಇಷ್ಟಪಡುವುದಿಲ್ಲ, ಕೊಡಿ ಕೀನ ನಾನು ಓಪನ್ ಮಾಡ್ತೀನಿ ಅಂದಾಗ, ಏನು ಮಾತಾಡ್ತಿದ್ಯಾ ತಾಂಡವ್, ಕೀ ಯಾವತ್ತು ನನ್ನ ಜೊತೆ ಇರತ್ತೆ, ಎಲ್ಲ ಕಬೋರ್ಡ್ ಕೀ ಎಲ್ಲ ಕೀ ಕೂಡ ನಿಮ್ಮಮ್ಮ ಕುಸುಮ ಹತ್ರನೇ ತಾನೇ ಇರೋದು, ಇದೇನು ಇವತ್ತು ಹೊಸ್ತಲ್ವಲ್ಲ, ಮೊದಲಿಂದ ತಾನೇ ಹಾಗೆ ಇರೋದು, ನಿಮ್ಮಮ್ಮ ಬಂದಾಗ ಇಸ್ಕೊಂಡು ಹುಡ್ಕೋ, ಇಲ್ಲ ಅಂದರೆ ನಾನೇ ಹೇಳ್ತೀನಿ ಏನೋ ಕೀ ರಿಂಗ್ ಮಿಸ್ ಆಗಿದೆಯಂತೆ, ಅವನೇ ಹೇಳ್ತಿದ್ದಾನೆ ಹುಡುಕ್ಬಿಟ್ಟು ಕೊಡು ಇದ್ರೆ ಅಂತ ಹೇಳ್ತೀನಿ ಬಿಡು ಅಂತ ಹೇಳ್ತಾರೆ. ಓ ಮೈ ಗಾಡ್, ಅಮ್ಮ ಏನಾದರೂ ನೋಡ್ಬಿಟ್ಟು ಇನ್ವಿಟೇಷನ್ ಕಾರ್ಡ್ ಸಿಕ್ಕಿದ್ರೆ ಓ ಮೈ ಗಾಡ್ ಏನು ಮಾಡಲಿ ನಾನು, ಹೇಗಪ್ಪ ಮಾಡಲಿ ಅಂತ ತಾಂಡವ್ ಟೆನ್ಷನ್ ಆಗಿ ಬವತ್ಕೋತಿದ್ದಾರೆ. ಈ ಕಡೆ ಅಪ್ಪಂಗೆ ಡೌಟ್ ಬರ್ತದೆ ಏನು ಅಂತ. ಹಾಗಿದ್ರೆ ಮುಂದೆ ಏನಪ್ಪ ಆಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.